ಆದ್ರ ತಾಯಿರ್ತಕ್ಕಂಥಕ್ಕೆ ಮಗುವಿಗೆ ಜನ್ಮ ಕೊಟ್ಟಾಳಕರೇ ಜಗತ್ತು ತೋರ್ಸಾಳಕರೇ ಹೆಸರಿಟ್ಟು ಇಲ್ಲ ನಾನೇ ಕೊಟ್ಟ ಹೆಸರು ಇಲ್ಲ ಹೆಂಗ ತಾಯಿ ಇಟ್ಕೊಂಡಿಲ್ಲಲ್ಲ ಅದರಂತೆ ಪರಮಾತ್ಮ ಪ್ರತಿಯೊಬ್ಬರು ಪರಮಾತ್ಮ ಪ್ರತಿಯೊಬ್ಬರ ಅಂತರಾತ್ಮದಲ್ಲಿ ಅದಾನ ಅಂತರಾತ್ಮದಲ್ಲಿ ಹೆಸರಿಟ್ಟುಗಳು ಹೌದ್ರಿಪ್ಪ ಹೌದಿಲ್ಲ ಹೌದು ನಿನ್ನ ವಿಷಯ ಅಚ್ಚ ಕಡೆ ನನ್ನ ಪ್ರೀತಿಯ ಅಣ್ಣನ ಹಾ சொன்னத மாஸ்டிர்த்தேன் எல்லா இருப்பா நாம விஷய நான் நேமத பால அன்னு விட்டீனிப்பா அன்னதானவன் பரமாத்மா உடசிதான பரமாத்மா ஜகத்து உடசானா ப்ரஹாண்ட உடசரே இதரே இட்டில் ಹೌದು ಹೌದು ಹೌದಿಲ್ಲ ಇಲ್ಲೇ ಒಂದು ಮಾತು ಬರ್ತದ ಏನ್ರಿಪ್ಪ ಅದು ಮಾತ ಅಂಧಕಾರ ದುಂದಕಾರ ನೀರ ನಿರಂಕಾರದೊಳಗ ಏನೇನು ಇದ್ದಿದ್ದಿಲ್ಲ ಹೌದು ಭಗವಾನ್ ಸದಾಶಿವ ಮಾತ್ರ ಇದ್ರ ಭಗವಾನ್ ಸದಾಶಿವ ಹೌದ್ ಹೌದ್ರಿಪ್ಪ ಇವನ್ ನಿರಾಕಾರ ರೂಪದಾಗ ಇದ್ದ ಕರೆ ಎಲ್ಲ ಇವನ ಆಜ್ಞೆದಿಂದನೇ ನಡೀತಿತ್ತು ಇವನ ಸೂತ್ರದಿಂದನೇ ನಡೀತಿತ್ತು ಹೌದೌದು ಆ ಸಂದರ್ಭದೊಳಗ ಋಷಿ ಮನಿಗಳು ಮತ್ತು ವಿದ್ವಾನರು ಕುಡ್ಕೊಂಡು ಆ ಭಗ ಭಗವ ಸದಾಶಿವಗ ಈಶ್ವರ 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 ತಿಳಿ ನಾಮಿಟ್ಟಾರೋ ಎನ್ನ ಅಲ್ಲಿ ನಾಮಿಟ್ಟಾರ ಮೊದ್ಲು ತಿಳ್ಕೋ ವಿಷಯ ನಾಮ ಯಾವಾಗ ಇಟ್ಟರು ಆ ಈಶ್ವರನ ನಾಮವನ್ನ ಜಪ ಮಾಡಬೇಕ ನೀರ ನಿರಂಕಾರದಾಗ ಓಂ ಹುಟ್ಟಿಕೊಂಡದ ಅದೇ ಓಮದಿಂದ ಓಂ ನಮ ಶಿವ ಎನ್ನುವಂತ ಶಬ್ದ ಹುಟ್ಟಕೋತು ಅದೇ ಈಶ್ವರನ ನಾಮ ಉಳಿತು ಮುಂದ ಮಾನವ ಜನ್ಮಕ್ಕ ಅದ ನಾಮ ಎಲ್ಲರೂ ಬಾಯಿಯೊಳಗ ಉಳ್ಕೊಂಡು ಆ ಪಾಪದ ಗಂಟ ನಾಶ ಆಗಬೇಕಾದ ಓಂ ನಮ ಎನ್ನುವಂತ ನಾಮ ಎಲ್ಲರೂ ಬಾಯಿ ಒಳಗ ಬರುತ್ತದೆ ಎಲ್ಲರೂ ಬಾಯಿಯೊಳಗೆ ಬರುತ್ತೆ ಹೌದೌದ್ರಿಪ ಹೌದಿಲ್ಲ ಅಣ್ಣ ಹೇಳ್ತಾನ್ರಿಪ್ಪ ಅಣ್ಣ ಪರಮಾತ್ಮ ಜಗತ್ತು ಹುಡ್ಸಿದರೆ ಹೆಸರೇ ಇಡಲಿಲ್ಲ ಹೌದು ತಾಯಾಗಿರ್ತಕ್ಕಂತ ಕೀಲ್ ನಮಗ ನಿಮಗೆ ಜನ್ಮ ಕೊಟ್ಟ ಹೌದೌದ್ರಿಪಾ ಇದನ್ನ ತಿಳ್ಕೋಬೇಕಾಗಿದೆ ಅದ ಮೊದಲ ವಿಷಯ ಹೌದು ತಾಯಿ ನಮಗ ನಮಗ ಜನ್ಮ ಕೊಟ್ಟಾಳ ಧರಣಿಗೆ ಬಿಟ್ಟಾಳ ಬಿಟ್ಟಾಳ ಧರಣೆಗೆ ಬಿಟ್ಟಣ ಕರೆ ತಾಯಿ ಹೆಸರು ಬರೀತದ ಶಾಲೆಯೊಳಗೆ ಯಾರ ಹೆಸರು ಬರೀತೀವಿ ತಂದಿ ಹೆಸರು ಇವತ್ತ ಇವತ್ತು ಒಂದು ಸಾಹಿತ್ಯ ಅಂದ್ರ ಹೆಸರು ನಮ್ದೇ ಹಾಕೋತೀವಿ ಕೆಳಗ ಹೌದೌದು ಒಂದು ಆರ್ಟಿಸ್ಟ್ ಗಾರ್ ಒಂದು ಚಿತ್ರ ಅಂದ್ರ ಆರ್ಟ್ ಬೈ ಅಂತ ಹೆಸರು ಹಾಕೋತಾನ ಆದ್ರ ತಾಯಿ ಆಗಿರ್ತಕ್ಕಂಥಕ್ಕೆ ಮಗುವಿಗೆ ಜನ್ಮ ಕೊಟ್ಟರೆ ಜಗತ್ತು ತೋರ್ಸಾಳಕರೇ ಹೆಸರು ಇಲ್ಲ ನಾನೇ ಕೊಟ್ಟರೆ ಹೆಸರು ಇಟ್ಲನಲ್ಲಿ ಪರಮಾತ್ಮ ನಮ್ಮ ನಮ್ಮನ ನಿಮ್ಮನ ಎಲ್ಲರನ್ನ ಹುಟ್ಟಿಸಿಲ್ಲಲ್ಲ ಶಾಲೆಯೊಳಗ ಹೆಂಗಿಲ್ಲ ತಂದೆ ಹೆಸರು ಪಾತ್ರ ಮುಖ್ಯದ ತಾಯಿ ಪಾತ್ರ ಮುಖ್ಯ ಅಲ್ಲ ಇಲ್ಲ ಹೆಂಗ ತಾಯಿ ಇಟ್ಟುಕೊಂಡಿಲ್ಲಲ್ಲ ಅದರಂತೆ ಪರಮಾತ್ಮ ಪ್ರತಿಯೊಬ್ಬರು ಪರಮಾತ್ಮ ಪ್ರತಿಯೊಬ್ಬರ ಅಂತರಾತ್ಮದಲ್ಲಿ ಅದಾನ ಅಂತರಾತ್ಮದಲ್ಲಿ ಎನ್ನ ನಿನ್ನ ಕೊಳೆಮಿನ ಇಲ್ಲಿ ಮಾತು ಬರ್ತದ ಇದೇ ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕದೊಳಗ ಮುಗುಳು ಕೂಡ ಎಲ್ಲಾ ಲಿಂಗ ಮಹಾರಾಜರಾಗಿ ಮೆರಿಬೇಕಾರ ಸಿದ್ಧ ಮಹಾರಾಜರ ದರ್ಶನ ಪಡ್ಕೊಂಡ ನೇಮ ನಿತ್ಯದಿಂದ ನಡದ ಅಂತೇಳಿ ಬಹಳ ಚಂದ ನಮ್ಮ ಮಾತಾಡಿದ ಏ ಹೊಯಣ್ಣ ಅಲ್ಲಿ ಎಲ್ಲ ಮಾತು ಅಲ್ಲಿಲ್ಲ ಅದೇ ಎಲ್ಲಪ್ಪ ಮಹಾರಾಜರ ಮೊದಲ ಹಿಂದಿನ ಗತಿವಾಗ ಅಹಾ ಎಲ್ಲಾ ಲಿಂಗ ಮಹಾರಾಜರಿಗೆ ನಿತ್ಯಗಳ ಯಾವಾಗ ಬಂದು ಹ ಸಿದ್ಧ ಮಹಾರಾಜ ದರ್ಶನ ಪಡ್ಕೊಂಡು ಗುರುಬೋಧನೆ ತಗೊಂಡಲ್ಲ ಅವಾಗ ನೇಮನಿತ್ಯ ಬಂದ್ರಿ ಸರ್ ಹೌದು ಹೌದಿಲ್ಲ ನಾ ಯಾ ಗುರುವಿನ ಮಾಡ್ಕೋಬೇಕಾಗ್ಯದ ನನಗ ಗುರು ದೀಕ್ಷೆ ಕೊಡುವ ಎಲ್ಲಾ ಲಿಂಗ ಮಹಾರಾಜ ಹೇಳದೇ ಹೌದು ಅವಾಗ ಸಿದ್ಧಲಿಂಗ ಮಹಾರಾಜತಾನೀಪ ನಿನ್ನ ಮೂರ್ ದಿನ ಮೊನ್ನಾಗ ಉಳುತ್ತಿನಿ ಮೂರನೇ ದಿನಕ್ಕೆ ನೀ ಯಾರ ಈ ಶಿಷ್ಯಾಂದ್ರೊಳಗ ಯಾರ ಎದ್ದು ಬರ್ತೀವಿ ಕೊಡ್ತಿರ್ಲಿ ಅವ್ರಿಗೆ ಗುರು ದೀಕ್ಷೆ ಕೊಡ್ತೀನಿ ಅಂದವ ಹೌದು ಎಷ್ಟೋ ಜನ ಶಿಷ್ಯ ಅಂದ್ರೆ ಕೂಡ ಹಾ ಯಾರು ಮುಂದೆ ಬಂದು ತಯಾರಾಗ್ಲಿಲ್ಲ ಮೂರು ದಿನ ಮೊನ್ನ ಕುಂದ್ರಾಕ ಅವಾಗ ಯಾರು ಎಲ್ಲಪ್ಪ ಮಹಾರಾಜ ಮಾತ್ರ ಮುಂದೆ ಬಂದು ಕೂತ ಹೌದೌದು ಮೂರು ದಿನ ನನ್ನ ಮೊನ್ನ ಹುಳು ಕಡೆ ನಾ ಎದ್ದು ಬರ್ತೀನಿ ಅಂದ ಅವಾಗ ಏನಾರ ಗುರು ದೀಕ್ಷೆ ಕೊಟ್ಟು ಗುರುಬೋಧನೆ ಕೊಟ್ಟು ನೇಮ ನಿಷ್ಠೆಯಿಂದ ಹಿಂಗೆ ನೀ ಒಳಗ ಕುಂದಿರ್ಬೇಕು ಹಿಂಗೆ ನಾಮ ಜಪ ಮಾಡ್ಬೇಕು ನೇಮ ಹೇಳ ನಾವು ಸಿದ್ಧಲಿಂಗ ಇಲ್ಲ ಹೌದು ಹಾ ಮೂರು ದಿನ ಮನ್ನಾಗ ಹೋಳಿರು ಮೂರನೇ ದಿನಕ್ಕೆ ಯಭಿಸ್ ನೋಡ್ರಿ ಸಿದ್ಧಲಿಂಗ ಸಿದ್ಧಲಿಂಗ ಅನ್ಕೋದ ಜೈ ಸಿದ್ಧಂಗ ಮ್ಯಾಲೆ ಇದ್ದಾನ ಗುರುವಿನ ನಾಮ ನೋಡದ್ ಮ್ಯಾಲೆ ಎಲ್ಲ ಲಿಂಗ ಮಹಾರಾಜ್ ಹೌದ್ರಿಪ್ಪ ನಾಮ ನೋಡ್ಕೋತವ ನಾಮ ನೋಡದ್ ಮ್ಯಾಲೆ ಎತ್ತು ಬಂದ ನಂತರ ಗುರು ದೀಕ್ಷೆ ಕೊಟ್ಟ ಮುಂದೆ ಏಳು ಹಗಲ ಏಳು ರಾತ್ರಿ ನಡೀತಾ ನಡಿತಾ ಪೂರ್ವ ದಿಕ್ಕಿಗೆ ಹೋಗು ಏಳನೇ ರಾತ್ರಿ ನೀ ಹೆಜ್ಜೆ ಹಿಡಗುಡದ ಎಲ್ಲಿ ಸೂರ್ಯ ತಾಯಿ ಹೊಟ್ಟಿ ಒಳಗ ಮುಳುಗುತ್ತಾನಲ್ಲ ಹ ಅಲ್ಲಿ ನಿನ್ನ ಸ್ಥಾನ ಆಗುತ್ತದ ಅಂತೇಳಿ ಮಾತು ಹೇಳಿದ ನೇಮ್ ಹೇಳಿದ ಅಲ್ಲಿ ಹೌದ್ರಿಪ ಆ ನೇಮಿನ ಪ್ರಕಾರ ಮುಗಳಕೋಡು ಎಲ್ಲಾ ಲಿಂಗ ಮಹಾರಾಜ್ ಇದೇ ರಾಯಬಾಗ ತಾಲೂಕು ಮುಗುಳುಕೋಡು ಗ್ರಾಮಕ್ಕೆ ಬಂದು ನೆಲೆಕೊಂಡು ಏನ ಸಿದ್ಧಲಿಂಗ ಮಹಾರಾಜರ ದರ್ಶನ ಪಡಕೋಕ್ಕಿಂತ ಮುಂಚಿತವಾಗಿ ಅವರ ದೀಕ್ಷೆ ಪಡಿಯಕ್ಕಿಂತ ಮುಂಚಿತವಾಗಿ ಪವಾಡ ಮಾಡಿ ನೇಮ ಎಲ್ಲೂ ಇಲ್ಲ ಹ ಆದ್ರೆ ಹಿಂದಿನ ಕಥೆ ಹೇಳ್ತೇನೆ ಕೇಳು ಯಾರು ತಂದಿ ಶಿವಪ್ಪ ತಾಯಿ ಕಾಶಿಬಾಯಿಯ ಹಾಲು ದಂಪತಿಗಳು ಹೌದೌದು ವಿಜಯಪುರ ಜಿಲ್ಲಾ ಹಿಂಡಿ ತಾಲೂಕ ಕನ್ನಿ ಮಿರ್ಗಿಯೊಳಗ ಸುಖ ಸುಖವಾಗಿ ಸಂಸಾರ ಜೀವನ ಸಾಗಸ್ತಿದ್ರು ಯಾರು ಶಿವಪ್ಪ ಮತ್ತು ಕಾಶಿಬಾಯಿ ಹೌದೌದು ಆ ಸಂದರ್ಭದಾಗ ಹರಕೆ ಹೊತ್ತ ಕಾಶಿಬಾಯಿ ತಾಯಿ ಯಾರಿಗೆ ಹಿಂಡಿ ತಾಲೂಕು ರೋಗಿ ಜಟ್ಟಿಂಗ್ರಾಯ್ ಹರಿಕೆ ಹೊತ್ತ ಎಲ್ಲಪ್ಪ ನಡದಾಳ ಹೌದ್ ಹೌದು ಹೌದಿಲ್ಲ ಹೌದ್ರಿ ರೋಗಿ ಜಟ್ಟಿಂಗರಾಯ್ ಹರಿಕೆ ಹೊತ್ತರು ಮುಂದೆ ಗಂಡ ಸಮಗ ಹುಟ್ಟಿ ఐదు మంది మైదు ಎಲ್ಲಪ್ಪನವಂತ ನಾಮನಂದಿಟ್ಟರು ಹೌದು ಅಡಿ ಹೌದು ನಾಮ ಎಲ್ಲಪ್ಪಗ ಅವಾಗ ಬತ್ತು ಹಾ ನಾಮ ಎಲ್ಲಪ್ಪಗ ಬತ್ತ ಕರೆ ಮುಂದೆ ಇನ್ನ ನೇಮ ಎಲ್ಲಮಗ ಇಲ್ಲ ಏನಾ ತಿಳ್ಕೋ ಮೊದಲ ಮೊದಲ ತಿಳ್ಕೋ ನೇಮ ಏನು ಇಲ್ಲ ಸಣ್ಣ ಬಾಲಕ ಹೌದು ಹೌದು ಕೋನೇಗೆ ತಿರುಗಾಣ ತಿದ್ದ ಕರೆ ಹಾ ಆಟಕ್ಕೆ ಮನೆ ಬಿಟ್ಟು ಗೆಳಿಯಾರೊಳಗೆ ಆಡಾಕ ಹೋಗ್ತೀನಿ ಅಂತ ತಾಯಿ ತಂದೆ ಹೇಳ್ತಿದ್ದಾ ಹೊರಗ ಹೌದು ಮನೆ ಬಿಟ್ಟು ಹೊ츨ಾ ದಾಟಿ ಹೋಗು ನಂತರ ರೋಗಿ ಜಟ್ಟಿಂಗರಾಯನ ನುಡಿತಿದ್ದ ಸಣ್ಣ ಬಾಲಕ ನಾಮ ಅವನ ಕರುಣೆ ಎಲ್ಲಪ್ಪನ ಮೇಲೆ ಬಿತ್ತು ಹಿಂಗೆ ಬೆಳೆದ ದೊಡ್ಡವಾದ ಬಾಳಿ ಸುಳಿ ಹಂಗ ಬೆಳೆದ ದೊಡ್ಡವಾದಂತ ಸಂದರ್ಭದೊಳಗ ಒಳಗಾರೊಳಗ ಕುರಿ ಕಾಯಕ್ ಹಚ್ಚಕೊಟ್ಟು ತಾಯಿ ತಂದಿ ಹೌದು ಕುರಿ ಹೋದ ಎಲ್ಲಪ್ಪ ಗೆಳೆಯ ಸಿದ್ದಪ್ಪನ ಜೋಡಿ ಹೋದ ಹೌದು ಅವಾಗ ಸಿದ್ದಪ್ಪ ದೊಡ್ಡ ಘಟ ಸರ್ಪ ಬೆನ್ನು ದೊಡ್ಡ ಗಟ ಸರ್ಪ ಬೆನ್ನು ಹತ್ತದ ಸಿದ್ದಪ್ಪ ಗೆಳೆಯ ಓಡೇ ಓಡತಾನ ಅದನ್ನ ನಿತ್ತ ಎಲ್ಲಪ್ಪ ನೋಡ್ತಾನ ನೋಡಿ ಘಟ ಸರ್ಪ ಏನು ಬೆನ್ ಹತ್ತಿತ್ತು ಆ ಘಟ ಸರ್ಪ ಹೋಗಿ ಕೈಲ ಹಿಡಿತಾನ ಹಾವ ಕೈಯ ಹಿಡಿದ ಎಲ್ಲಪ್ಪ ಹೌದ್ ಹೌದ್ರಿಪಾ ಎಲ್ಲಪ್ಪ ಕೈಯಾಗ ಹಾ ನಾವು ಹಿಡಿದು ಕೂಡೇನೆ ಹಾ ಸರ್ಪ ಎಲ್ಲಪ್ಪನ ಜೋಡಿ ಮಾತಾಡ್ಲಿಕ್ಕೆ ಪಾಪದಿಂದ ಮುಕ್ತ ಮಾಡೋ ಭಗವಂತ ಮುಕ್ತ ಮಾಡೋ ಭಗವಂತ ತಿಳ್ಕೊಂಡು ಆ ಎಲ್ಲಪ್ಪನ ಕೇಳಾಕತಿ ಆ ಹೌದ್ರಿಪ್ಪ ಆ ಗಟಸರ್ಪನ ತರಬು ಅಂತ ತಾಕತ್ತ ಸಣ್ಣ ಬಾಲಕ ಎಲ್ಲಪ್ಪಗದ ಎಲ್ಲಪ್ಪಗದ ಇಲ್ಲಿ ಯಾನ ನೇಮದನ ಇಲ್ಲ ಇಲ್ಲ ಅಲ್ಲಿ ಯಾರ ನಾಮ ನೋಡದ குரு ஜெட்டிங்க ராயனனா ಮಾತಾಡ್ತಿ ನನಗ ಪಾಪದಿಂದ ಮುಕ್ತ ಮಾಡಿ ಎಪ್ಪ ತಂದೆ ಅಂತೂ ಅವಾಗ ಎಲ್ಲಪ್ಪ ನೀನೇ ನಾಗಪ್ಪ ಹೋಗಿ ನಾಗರ ಬೆತ್ತಾಗಿ ನನ್ನ ಗದ್ಗಿ ಮೇಲೆ ಕುಂದ್ರಂದು ಈ ಸದ್ಯ ಮುಗುಳ ಕೂಡ ಮಟ್ಟದಾಗ ಗದ್ಗಿ ಮೇಲೆ ನಾಗರ ಬೆತ್ತ ಪೂಜೆ ಆಗ್ತದ ಬಂಧುಗಳೇ ನಾಗರ ಬೆತ್ತ ಪೂಜೆ ಆಗ್ತದೆ ಹೌದ್ ಹೌದ್ರಿಪ್ಪ ಹೌದಿಲ್ಲ ಹೌದು ಇದು ಹಿಂದೆ ನೇಮನಿತ್ಯ ಮಾಡಿದಾನೆ ಎಲ್ಲಪ್ಪ ಇಲ್ಲ ಇಲ್ಲ ಹ ಎಲ್ಲಿ ವಿಷಯ ಮಾತಾಡ್ತಿಲ್ಲ ನನ್ನನು ಅಲ್ಲಿದ್ದಾವ ಇನ್ನೊಂದು ನಮ್ಮ ಗುರುಗಳು ಹೇಳಿರೋ ಅವರು ಹೇಳಿದ್ರು ಒಂದನೇ ಹೆಂಡತಿನ ಲಗ್ನ ಆದ ಕಲ್ಲವನ ಹಹಾ ಅಬ್ದಲ್ಪುರ ತಾಲೂಕು ಶಿರವಾಳ ಅನ್ನುವಂತ ಹೆಣ್ಣಮಗಳ ಕಲ್ಲವನ ಒಂದನೇ ವರ್ಷ ಒಂದನೇ ಲಗ್ನ ಆದ ಒಂದನೇ ವರ್ಷಕ್ಕೆ ತಿರ್ಕೊಂಡ್ಲು ಹೌದು ಹೌದ್ರಿಪ್ಪ ರಂಗ ಹೇಳ್ತಾರ ಏನಂತ ಬಾರದು ಎಂದಿಗೂ ಬಪ್ಪದು ಬಪ್ಪದು ಎಂದಿಗೂ ತಪ್ಪದು ತಪ್ಪದು ಹೌದಿಲ್ಲ ಹೌದು ಹೌದು ಬಂದ ತಿಕರಣ ಯಾವತ್ತೂ ತಪ್ಪೋದಿಲ್ಲ ತಪ್ಪೋದಿಲ್ಲ ವನ್ನನೇ ವರ್ಷಕ್ಕೆ ಹೆಂಡತಿ ತಿರ್ಕೊಂಡ್ಲು ಎರಡನೇ ಹೆಂಡತಿ ಕಣ್ಣ ಹೊನ್ನವನ ತಗದು ಲಗ್ನ ಮಾಡಿರು ಹಾ ತುಂಬು ಗರ್ಭಿಣಿ ಇದ್ದ್ಲು ಹೌದು ಗೆ ಹಾ ಸಿದ್ದಪ್ಪ ಎಲ್ಲಪ್ಪ ಹಾ ಇದೇ ಎಲ್ಲಾ ಲಿಂಗ ಒಳಗ ಕ್ಯಾಡ್ಗೆ ಮಾಡ್ತಿದ್ರಿ ಮೈಬೂ ಸುದಾನಿ ಉರುಸ್ ನಡೆದಿತ್ತು ಆ ಉರುಸಿನೊಳಗ ಕುಸ್ತಿ ಪಟ್ಟು ಪಂದ್ಯಾವಳಿ ಇಟ್ಟಿದ್ರು ಇವತ್ತ ಹೆಂಗ್ ನಮ್ಮ ಕೋಳಿ ಪಂದ್ಯಾವಳಿ ಕಬಡ್ಡಿ ಇಟ್ಟಾರಲ್ಲ ಕಬಡ್ಡಿ ಇತ್ತು ಮಹಳಿಂಗರ ಜಾತ್ರೆಗೆ ಹಂಗ ಮೈಬೂ ಸುಬಾನಿ ಉರುಸುದೊಳಗ ಕ್ಯಾಡ್ಗಿ ಒಳಗ ಏನು ಕುಸ್ತಿ ಇಟ್ಟು ಕುಸ್ತಿ ಇಟ್ಟಿದ್ರು ಆ ಕುಸ್ತಿಯೊಳಗ ಎಲ್ಲಪ್ಪ ಗೆದ್ದಿದ್ದ ಮೆರವಣಿಗೆ ಮಾಡ್ತಿದ್ರು ಇಲಿ ಕಾಡು ಕಾಲಕ್ ಏನೋ ಆಯಿತು ಹೌದು ಹೆಂಡತಿ ತುಂಬು ಗರ್ಭಿಣಿ ಇರ್ತಕ್ಕಂತ ಹೆಂಡತಿ ತೀರ್ಕೊಂಡು ಗುರುಗಳು ಹೇಳಿ ಬಿಟ್ಟಾರೀಪಿಲ್ಲ ಸಮಸ್ಯೆ ಅನ್ನೋದೊಳಗ ಹೋಗಿ ಹೆಂಡತಿ ಶವಕ್ಕ ಅಗ್ನಿ ಹಸ್ತಾನ ಮಹಾರಾಜ ಅಗ್ನಿ ಹಸ್ತಾನ ಹೆಣ್ತಿ ಹೊಟ್ಟೆ ಆಗಿಂತ ಕೂಸ ಜಿಗದ ಬಂದು ಎಲ್ಲಾ ಲಿಂಗ ಮಹಾರಾಜರ ಪಾದ ಅಲ್ಲ ಬಿತ್ತು ಎಲ್ಲಾ ಲಿಂಗ ಮಹಾರಾಜ ಪಾದ ಅಲ್ಲ ಹೌದ್ ಹೌದ್ರಿಪ್ಪ ಪಾದ ಮೇಲೆ ಬಿದಿರ್ತಕ್ಕಂತ ಕೂಸಿನ ಮುಖ ನೋಡಿದ ಎಲ್ಲಪ್ಪ ಮುಖದೊಳಗೆ ಏನ ಕಾಣ್ತಿ ಬಂಧುಗಳು ಇದು ಹೌದ್ರಿರಬೇಕ್ರಿ ಆ ಕೂಸಿನ ಮುಖದೊಳಗ ಎಲ್ಲಾ ಲಿಂಗ ಮಹಾರಾಜರ ಪಾರಮಾರ್ಥದ ಹಾದಿ ಕಾಣ್ತಿತ್ತು ಬಂಧುಗಳು ಹೌದು ಇಲ್ಲಿ ನೇಮ ನಿತ್ಯದಿಂದ ಯಾವ ನಿಮ್ಮ ಗುರು ಹೇಳಿಲ್ರಿ ಗುರುಗಳ ಇಲ್ರಿಪ್ಪ ಅನ್ನೋದು ಇಲ್ಲೇ ಇಲ್ಲ ಬರೇ ಗುರು ಜಟ್ಟಿಂಗರಾಯನ ಆಶೀರ್ವಾದದಿಂದ ಮುಂದಿನ ಹಾದಿ ಕಾಣ್ಕೊಂಡು ಮುಂದೆ ಗುರು ಸಿದ್ಧಲಿಂಗ ಮಹಾರಾಜರ ದರ್ಶನ ಪಡ್ಕೊಂಡು ಮುಂದ ಗ್ರಾಮದಾಗ ಎಲ್ಲಾ ಲಿಂಗ ಮಹಾರಾಜರಾಗಿ ಮೆರೀಲಿಕ್ಕೆ ಇಷ್ಟೇ ವಿಷಯ ಅನ್ನನ ವಿಷಯ ಇದೊಳಗ ಹೌದಿಲ್ಲ ಹೌದು ಅದಕ್ಕಾಗಿ ನಾಮದು ಜಗತ್ತಿನೊಳಗ ಬಹಳ ಶ್ರೇಷ್ಠದ ಬಹಳ ಶ್ರೇಷ್ಠದ ಇದೇಗಿನ ಸಂದರ್ಭದಾಗ ಒಂದೇ ಮಾತು ಹೇಳಿದ್ದೆ ನಾನು ಎರಡು ಮೂರು ಉದಾಹರಣೆ ಕೊಟ್ಟು ಹೋಗಿದ್ದೆ ರಾಮದೇವನ ಬಗ್ಗೆ ವಿಟ್ಟಲ್ಲನ ನಾಮಸ್ಮರಣ ಮಾಡೋದ್ರಿಂದ ಕಲ್ಲು ದೇವರ ನೈವೇದ್ಯ ಸ್ವೀಕಾರ ಮಾಡಿದ್ದ ಅಂತ ಮಾತ್ ಹೇಳಿದ್ದೆ ಹೌದು ಹೌದು ಕಳ್ಳೂರು ಕೊಡಗಸು ಕಲ್ಲ ದೇವರಿಗೆ ಹಾಲು ಕುಡಿಸಿದ್ದ ಮಾತ್ ಹೇಳಿದ್ದೆ ಓಂ ನಮ್ಮ சிவா ಅನ್ನುವಂತ ನಾಮ ನೋಡುದು ಇರ್ಲಿ ನಾಮ ಅನ್ನೋದ ಹೆಣ್ಣ ಹೇಳದ ಏನಂತ ನೇಮನೋದ ಶ್ರೇಷ್ಠತೆ ತ ನಾಮ ಅನ್ನೋದ ಕನಿಷ್ಠದ ಹೌದು ಹೌದು ಏ ಎನ್ನ ಈಗ ನೀ ಹಾಡಲಿಕ್ಕೆ ಬಂದಿದೆ ಹಹಾ ವೀರಪ್ಪನ ನಾಮ ನುಡಲಿಕ್ಕೆ ತಿವೋ ಏನ ಏನು ಮಾಡಲಿಕ್ಕೆ ತಿದಿ ವೀರಪ್ಪನ ನಾಮ ನುಡಿ ಪ್ರತಿಯೊಂದು ನುಡಿಗೆ ನಾಮ ಹೆಸರು ತಗೊಳಕ ನಾಮ ತಗೊಳ್ಲಿಕ್ಕಿದೆ ನಾಮದ ಹೌದು ಹೌದಿಲ್ಲ ಜಗತ್ತಿನೊಳಗ ನಾಮ ಅನ್ನೋದು ಬಹಳ ಶ್ರೇಷ್ಠದ ಬಹಳ ಶ್ರೇಷ್ಠ ನಾಂಗ್ ಹೇಳ್ತೀನಿ ಒಂದ್ ಮಾತೀಪ ಯಾಕಪ್ಪ ಅಂತಂದ್ರ ಚೌಕಾಮೇಳ ಚೌಕಾ ಮೇಳ ಸಂತರೊಳಗ ಒಳಗ ಸಂತ ಚೌಕಾ ಮೇಳ ಹೌದೌದು ಪಂಡರಪುರ ವಿಟ್ಟಲ್ಲ ನಾಮ ನುಡಿತಿದ್ದ ಸತತವಾಗಿ ನಾಮ ನುಡಿತಿದ್ದಾತಿ ಅವನ ಚೌಕಾ ಮೇಳ ಕೀಳು ಜಾತಿ ಅವ ಅವಳು ಜಾತಿ ಹರ್ಜನ್ರಾವದನ್ನ ತಿಳ್ಕೊಂಡು ಪಂಡರಪುರ ವಿಠಲನ ಮಂದಿರದೊಳಗೆ ಬ್ರಾಹ್ಮಣರವನ ಹೊರಗೆ ಇಟ್ಟಿದ್ರು ಆ ಹೊರಗೆ ಬಂದ ಪಂಡರಪುರ ವಿಠಲ್ ನಾಮ ನೋಡುತ್ತಿದ್ದ ಹೊರಗೆ ಹೋಗ್ತಿದ್ದ ಅವನ ನಾಮ ನುಡಿದ ಅವನ ಭಕ್ತಿಗೆ ಮೆಚ್ಚ ಒಂದಿನ ಅವನು ಕೈ ಹಿಡಿದು ಗುಡಿ ಒಳಗ ಕರ್ಕೊಂಡ್ ಗುಡಿ ಗುಡಿಯೊಳಗ ಕರ್ಕೊಂಡು ಹೋದ ಬಂದ ಪೂಜೆ ನೋಡಿದವಂತ ಗುಡಿ ನೋಡ್ರ ಬಾಗಿಲು ಕದ ಹಾಕ್ಯದ ಕದ ಒಳಗ ನೋಡ್ರ ವಿಠಾ ವಿಠಲ್ ಬಾಜು ಇವ ಚೋಕಾ ಮೇಳ ಹರಿಜನ ಜಾತಿ ಅವ ಕೀಳ ಜಾತಿ ಅವ ಹುಡುಗದಾನ ಹೌದ್ ಹೌದು ಹೌದಿಲ್ಲ ಹೌದ್ರಿ ಬಾಗಲ್ ನೋಡ್ರ ಕದ ಹಾಕ್ಯದ ಕದ ಹಾಕ್ಯದ ಪೂಜೆ ನೋಡ ಹೊರಗ ಬಂದ ನೋಡ್ತಾನ ನೋಡಿದವನ ಹೆಂಗ್ ನೀ ಅಂದವ ಹೌದ್ ಹೌದು ನನ್ನ ವಿಠಲನಿ ಕರ್ಕೊಂಡು ಬಂದಂದ ಅವಾಗ ಮತ್ತ ಅವನು ಹೊರಗ್ ಹಾಕಿ ಇನ್ನು ಹೊಳ್ಳಲೆ ಪದೇ ಪದೇ ಆಗಬಾರ್ದು ನಿಮ್ ಭೀಮಾ ನದಿ ಅಚ್ಚ ಕಡೆ ಹೋಗಿ ವಾಸ ಮಾಡ್ಕೊಳ್ಳೋಗಂದವ್ ಹೌದ್ ಹೌದ್ರಿಪ ಹೌದಿಲ್ಲ ಹೌದು ಆ ಭೀಮಾ ನದಿ ಅಚ್ಚ ಕಡೆ ವಾಸ ಮಾಡಿದ ಮತ್ತ ಒಂದ್ ದಿನ ಏನಾಯ್ತು ಸಾಕ್ಷಾತ್ ಪಂಡರಪುರ ವಿಠಲ್ಲನ ನಾಮ ನೋಡಿದ್ರಿಂದ ಸಾಕ್ಷಾತ್ ವಿಟ್ಟಲ್ಲ ಬಂದ ಆ ಹರ್ಜನ ಜಾತ್ಯಾಲಕರೇ ಕೇಳು ಜಾತಿಯ ಭಗವಂತ ಬಂದ ದರ್ಶನ ಕೊಟ್ಟನ ಕೈ ಹಿಡಿದು ಗುಡಿ ಒಳಗೆ ಕರ್ಕೊಂಡು ಹೋಗ್ಯಾನ ಬಂದು ಕೈ ಗುರುವಿನ ನಾಮದಿಂದ ಹೌದಿಲ್ಲ ಯಾಕಂದ್ರೆ ಅದೇ ಚೋಕಾ ಮೇಳ ಹೆಂಡತಿ ಬೇವಿನ ಗಿಡದ ಬುಡುಕ ಗಂಡಗ ಊಟ ಕೊಡ್ತಿಲ್ಲತ್ತ ಊಟ ಕೊಡೋ ಸಂದರ್ಭದಾಗ ಸಾಕ್ಷಾತ್ ಪಂಡರಪುರ ವಿಟ್ಟಲ್ಲ ನಾಮ ನುಡಿತಿದ್ದ ನಾಮ ನುಡಿದುಕೊಂಡೆ ವಿಟ್ಟಲ್ಲ ಬಂದ ಅವ್ರ ಮನಿಯೊಳಗ ಊಟಕ್ಕೆ ಬಂದ ಹೌದ್ ಹೌದ್ರಿಪ ಗಂಡಗ ಊಟ ಕೊಡ್ತೀವಿ ಹ್ಯಾಂಡ್ತಿ ಚೌಕಾ ಮೇಲೆ ಹ್ಯಾಡ್ತಿ ಊಟಕ್ಕೂ ಕೊಡುವಂತ ಸಂದರ್ಭದಾಗ ಏನ ವಿಟ್ಟಲ್ಲ ಬಂದ್ರು ಅವನು ಕೂಡ ಊಟ ಕೂತ ಪಿತಾಂಬರ ಮೊಸರು ಇಡ್ತಿದ್ರು ಪಿತಾಂಬರದ ಮೇಲೆ ಮೊಸರ ಬಿದ್ದಿತ್ತು ಹೌದ್ರಿಪ್ಪ ಮೊಸರ ಬೀದ ದೂರಿಂದ ಪೂಜಾರಿ ನೋಡಿದಿವ ಏನಂತೇಳಿ ಅಲ್ಲ ಚೋಕಾ ಮೇಳ ನೋಡ್ರ ಕೀಳು ಜನ ಇವನ್ ಹಂತಿಲಿ ಬಂದು ಪಾಂಡುರಂಗ ಊಟ ಕೂತಾನಪ್ಪ ಅಂತ ತಿಳ್ಕೊಂಡು ಹ ಈ ಮಗನ ಇಲ್ಲಿ ಇರ್ಲೇ ಕೂಡ ಬರತ್ತೇವ್ ಮತ್ತೆ ಒಂದ್ ಯಾಡ್ ಹೊಡಿಬೇಕಂದವನ ಹ ಪೂಜೇರಿಯ ಊಟ ಮಾಡಿದವನ ಪಾಂಡುರಂಗ ಮಾಯ ಆಗಿಬಿಟ್ಟ ಬಿಟ್ಟ ಹ ಪೂಜೇರಿ ಕರದವ್ನ ಚೋಕಾ ಮೇಳ ಗಲ್ಲಕ್ ಹೊಡದ ಎರಡು ಹೊಡದ ಗಲ್ಲ ಕೈಯಾಡ್ ಹೊಡೆದ ಇನ್ನೊಮ್ಮೆ ಹಿಂಗ್ ಆಗಿರಬಾರ್ದ ಹೌದು ಗಲ್ಲಕ್ ಹೊಡೆದ ಭೀಮಾ ನದಿ ಒಳಗೆ ಬ್ರಾಹ್ಮಣ ಪೂಜಾರಿ ಇರ್ತಕ್ಕಂಥ ಮಾಡಿ ಪಂಡರಪುರ ವಿಟ್ಟಲ್ಲಿ ಹೋಗ್ತಾನ ಏನ ಚೋಕಾ ಮೇಳನ ಗಲ್ಲಕ್ ಹೊಡೆದಿದ್ದ ಹ ಚೋಕಾ ಮೇಳನ ಗಲ್ಲಕ್ ಹೊಡೆದಿರ್ತಕ್ಕಂತ ಬೆಟ್ಟ ಹ ಪಂಡರ್ಪುರ ಬಿದ್ದಿದ್ದು ಬಿದ್ದ ಬಂಧುಗಳ ವಿಟ್ಟಲ್ ಹೌದು ಅವಾಗ ವಿಠಲ್ಲನ ನಾಮ ನೋಡಿದ್ರಿಂದ ಯಾಕ ಸಾಕ್ಷಾತ್ ಭಗವಂತ ಬಂದು ದರ್ಶನ ಕೊಟ್ಟ ಅವನ ಕೈ ಹಿಡಿದು ಕರ್ಕೊಂಡು ಹೋಗ್ಯಾನ ಬಂಧುಗಳೇ ಜಗತ್ತಿನೊಳಗ ನಾಮ ಶ್ರೇಷ್ಠದ ಇದೇ ರೀತಿಯಾಗಿ ಕೂಡ ನಮ್ಮ ಕುರುಬ ಕುಲದಲ್ಲಿ ಹುಟ್ಟಿರ್ತಕ್ಕಂತ ಕನಕದಾಸ ಕನಕದಾಸ ಕೂಡ ಕೃಷ್ಣನ ನಾಮ ನೋಡದ ಪೂರ್ವಕ್ಕಿರ್ತಕ್ಕಂತ ಕೃಷ್ಣನ ಮೂರ್ತಿ ಹೊಳ್ಳೆ ಪಶ್ಚಿಮಕ್ಕೆ ಹೊಳ್ಳಿತ್ತು ಬಂಧುಗಳೇ ಪಶ್ಚಿಮಕ್ಕೆ ಹೊಳ್ಳಿತ್ತು ಹಾ ಸದ್ಯ ಕನಕನ ಕಿಂಡಿಯಾಗಿ ಉಳ್ಕೊಂಡದ ಕನಕನ ಕಿಂಡಿಯಾಗಿ ಉಳ್ಕೊಂಡದ ನೋಡ್ಲಿಕ್ಕೆ ಸಿಗ್ತದ ಉಡುಪಿಯಾಗಿ ನೋಡ್ಲಿಕ್ಕೆ ಸಿಗ್ತದ ಉಡುಪಿಯೊಳಗೆ ಇದು ನಾಮ ನುಡಿದ್ರಿಂದ ಹೌದು ಹೌದಿಲ್ಲ ಹೌದು ನನ್ನಪ್ಪ ವಿಜಯಪುರ ಜಿಲ್ಲಾ ಇಂಡಿ ತಾಲ್ಲೂಕು ಶಿರಾಡೋನ ಮಠದಾದ ಗುರು ಲಿಂಗ ಲಿಂಗವರನ ಸೇವಾ ಮಾಡುತ್ತಿದ್ದ ಮಾಡುತ್ತಿದ್ರಿಪ್ಪ ಗುರುವಿಗೆ ಚಿಕ್ಕ ತೇಡೆ ಮಣ್ಣೆವರು ತಗದ ಗುರುವಿನದನ ಹಗರ ಮಾಡಿ ಮಾಡಿ ಪಂಚಾರ್ ತೇಡೆ ಗುರುವಿಗೆ ಬೆಳೆಕುತ್ತಿದ್ದತ್ತಾ ಅಹಾ ಗುರು ಮುಖ ತಿರುಗಿ ಕುತ್ತ ತ ಗದಗೀ ಮೇಲ ಹೌದು ಹೌದು ಕೈ ಜೋಡಿಸಿ ಮಾಳೇಂಗರಾಯ್ ಕೇಳ್ತಾನಂತ ಅಂತ ಏನದು ಹೇಳ್ತಂರಿಪ್ಪ ಯಪ್ಪ ನನ್ನಿಂದ ಏನು ತಪ್ಪಾಗಿದೆ ಮುಖ ಯಾಕ ತಿರುಗಿ ಕುತ್ತೆ ಅಂದವ ಅಹಾ ಹಲೋ ಮಾಳಪ್ಪ ನನಗ್ ಒಂದೇ ತರದ ಪುಷ್ಪ ತಂದ ನನ್ನ ಪೂಜೆ ಮಾಡ್ಲಿಕ್ಕೆ ಪೂಜೆ ಬ್ಯಾಸರಾಗ್ಯದ ನನಗ್ ಪಾಂಡವ್ರ ಕೋಟಿ ಪುಷ್ಪ ಕೊಡು ನಾಗರಭಾನ್ ಶೀತಾಳ ತಂದು ನನ್ನ ಪೂಜೆ ಮಾಡಂದ ಆವಾಗ ಮಾಳಿಂಗ್ರಯ್ಯಂತರ ಏನೇ ಬರ್ಲಿ ಗುರುವೇ ನಿನ್ನ ದಯಾ ಒಂದಿರ್ಲಿ ಈಗಂದೀಗಲೇ ಹೋಗ್ತೀನಿ ಆಶೀರ್ವಾದ ಮಾಡ್ತಂದೆ ಅಂದ ಮಾಳಿಂಗ್ರಾಯಗ ಗುರು ಬೀರಪ್ಪ ಆಶೀರ್ವಾದ ಮಾಡಿದ ಹತಾಸ್ತು ಅಂದ ರಾಯ ಮಾರ್ಗದ ರವಾನೆ ಮಾಡುತ್ತ ಸತ್ಯದ ಗ್ರಾಮ ಶಿರಾಡುವ ಮಟ್ಟ ಬಿಟ್ಟು ಗುರು ಬೀರ ಮಾಳಿಂಗ್ರಾಯ್ ಹೋದ ಉಮುದಿ ಹರಿಹಳ್ಳ ತುಂಬಿ ಹರಿಲಿಕ್ಕೆತ್ತಿತ್ತ ಬಂಧುಗಳೇ ಉಮುದಿ ಹರಿಹಳ್ಳ ಹರಿಲಿಕ್ಕೆತ್ತಿತ್ತು ಗಂಗಮ್ಮ ತಾಯಿಗೆ ಮಾತನಾಡಿಸಿ ಕೇಳತ್ತ ನಮ್ಮ ಮಾಳಪ್ಪ ಮಾಳಿಂಗರ ಏನಕ್ಕೆ ಎಲ್ಲೋ ತಾಯಿ ತಾಯಿ ಆ ಜ್ಕಡೆ ದಾಟ ಹೋಗಬೇಕಾಗಿದೆ ದಾರಿ ಅವ ಗಂಗಮ್ಮ ತಾಯಿ ಅವಾಗ ಗಂಗಾ ಮತಯಂದ್ರ ಮಾಳಿಂಗ್ರಾಯಗಂತರೀಪೋ ಮಾಳಪ್ಪ ಎದಕ್ ಹೊಂಟಿ ಹೊಂದ್ಲಕ್ಕಿ ಯಾವ ತಾಯಿ ಪಾಂಡವರ ಕೋಟಿ ಪುಷ್ಪ ನಾಗರಭಾವ್ ಸೀತಾ ತರ್ಲಿ ಕುಂಟಿನಿ ನನ್ನ ಗುರು ಕಾಡ್ಯಾನ ಕಾಡಾನ ಬೇಡಬಾರ್ದು ಹೌದು ಪಾಂಡವರ ಕೋಟಿಗ ಹೊಂಟಿರ ತಾಯಿ ದಾರಿ ಬಿಡಂದತ್ತ ಮಾಲಿಂಗರಾಯ್ ಹೌದು ಅವಾಗ ಮಾಳಪ್ಪ ಅಂದ್ರ ಗಂಗಮ್ಮ ತಾಯಿಪ್ಪ ಎಲ್ಲೋ ಮಾಲಿಂಗರಾಯ ಮಾಲಿಂಗರಾಯ ಮಾಳಪ್ಪ ಗುರುವಿಗೆ ಗುರುನ ಸೇವಾ ಮಾಡಿದ್ರ ಗುರುವಿಗೆ ಮುಟ್ತಿ ಹೌದಿಲ್ಲ ಹೌದ್ರಿ ಉಕಾಯಿ ಸೀತಾ ಆದ್ರ ಗುರುವಿಗೆ ಮುಟ್ಟತು ಗುರು ಆಶೀರ್ವಾದ ಕೊಟ್ರ ನಿನಗ ಮುಟ್ತಿ ಇದರಾಗ ನನಗ ಬರು ಗಳ ಗಂಗಮ್ಮ ತಾಯಿ ಹೌದ್ರಿಪ ಅವಾಗ ಮಾಳಪ್ಪ ಹೇಳ್ತಾನಂತ ಗಂಗಮ್ಮ ತಾಯಿ ಏನಂತ ಹೇಳ್ತಾನ್ರಿಪದಿ ಹರಿಹಳ್ಳಿ ಹರಿಲಿಕ್ಕೆ ಆ ಗಂಗಮ್ಮ ತಾಯಿಗೆ ಹೇಳ್ತಾನೆ ಏನಂತ ಯಾವ ತಾಯಿ ಕಡಿ ಕೊಡ್ತೇನೆ ವಡಿ ಒತ್ತಂಬ ಕೊಡ್ತೀನಿಗೊಂದು ಮಾಲೆ ಹಣ್ಣು ಕೊಡ್ತೀನಿ ಹತ್ತೊಂದು ನಿಂಬಿ ಹಣ್ಣು ಕೊಡ್ತೇನೆ ಹೌದಾ ಯಾಕ ವರ್ಷಕ್ಕೊಮ್ಮೆ ಗುರು ಶಿಷ್ಯರ ಬೆಟ್ಟಿ ಆಗುವಂತ ಸಂದರ್ಭದಾಗ ಗಂಗಿ ಸೀತಾ ಮಾಡ್ತೀವಿ ತಾಯಿ ದಾರಿ ಬಿಡಂದ ಅಂದ ಹೌದು ಹೌದು ರೀಪ್ಪ ಬಹಳಿಂಗ್ರ ಇಟ್ಟನ್ ಗುಡದ ಬಂಡಾರ್ ಹೊಡೆದ ಗುರುವಿನ ನಾಮ ನೋಡದ ಮಾಡಪ್ಪ ಗುರುವಿನ ನಾಮ ನೋಡದ ಹೊಲದಾಗ ಬಂಡಾರ್ ಹೊಡೆದ ಇಚ್ಕಿನ ಹಳ್ಳಿ ಇಚ್ಕೆ ಆಯ್ತು ಇಚ್ಕಿನ ಹಳ್ಳಿ ಇಚ್ಕೆ ಆಯ್ತು ಮಾಳಿಂಗ್ರ ನಡು ದಾರಿ ಬಿಡ್ತಿ ಗಂಗಮ್ಮ ತಾಯಿ ಬಿಟ್ಲು ಹೌದ್ರಿಪ್ಪ ನಾನ್ ದಾಟ್ ಹೆಚ್ಚು ಕಡೆ ಹೋಗ್ತಾನ ಹಳ್ಳಿ ತಿರುಗಿ ನೋಡಿದ ಮಾಳಪ್ಪ ತಿರುಗಿ ವಿಚಾರ ಮಾಡ್ತಾನ ಏನಂತ ಇಚ್ಕಿನ ಹಳ್ಳಿ ಇಚ್ಕೆ ನಿತ್ತಿತ್ತು ಇಚ್ಕಿನ ಹಳ್ಳಿ ಇಚ್ಕೆ ನಿತ್ತಿತ್ತು ನಡು ಹಂಗೆ ಉಳಿದಿತ್ತು ನಾಳೆ ಕಟ್ಟ ಕಲಿಯುಗದಾಗ ಮಂದಿ ನಿಂದದ ಮಾತ ನನಗ ಮಾತಾಡಬಾರದು ಯಾವ ಪಾಪಿ ಯಾವ ಬೈರೂಪಿ ಹಾದು ಹೋಗ್ಯಾನ ಅಂತ ತಿಳ್ಕೊಂಡು ನಿಂದೆದ ಮಾತ ಮಾತಾಡಿದ್ರಪ್ಪ ಅಂದ್ರ ಹಾಲು ಮತ್ತ ದರಲಕ್ಕ ಧಕ್ಕೆ ಬರ್ತದ ಕುಲಕ ಕುಂದ ಬರ್ತದ ಜಾಡಿಗ ಬೆಟ್ಟ ಬರ್ತದ ತಿಳ್ಕೊಂಡು ಮತ್ತ ಹೊಳ್ಳೆ ಮಾಲಿಂಗ್ರಯ ಗುರುವಿನ ನಾಮ ನೋಡದ ನೋಡದಕ್ಕ ತುಂಡ ಗಟ್ಟಿರ್ತಕ್ಕಂತ ಹಳ್ಳಕ್ಕ ಮತ್ತ ತಿರಿಗೆ ಭಂಡಾರ ಹೊಡದ್ರಿಪ್ಪಾನೆ ಮತ್ತ ಹಳ್ಳ ಹರಿಲಿಕ್ಕತ್ತಿ ಬಂದುಗಳು ಇದು ಗುರುವೇನ ನಾಮ ನುಡದ ಭಂಡಾರ ಹೋಗದ ಹೌದ ಹೌದು ಹೌದಿಲ್ಲ ಹಾ ಮುಂದ ಪಾಂಡವರು ಕೊಟ್ಟಿಗೆ ದಾಟಿ ಹೋಗಿ ಒಕ್ಕಿಲಿ ಕೀಲಿ ಹೆಡ್ತಿ ಜಡದಿತ್ತು ಏಳು ಒಕ್ಕಿಲಿ ಕೀಲಿ ಜಡದಂತ ಸಂದರ್ಭದಾಗ ಮಾಳೆಂಗ್ರಾಯ ಗುರುವಿನ ನಾಮ ನುಡಿತನ ಬಂಡಾರ ಹೊಡಿತನ ಗುರುವಿನ ನಾಮ ನುಡಿತನ ಬಂಡಾರ ಹೊಡಿತನ ಕೀಲಿಗಳ ಕಡಕಡದ ಬಿದ್ದು ಕಡಕಡದ ಬಿದ್ದು ಇದೀಗ ಗುರು ಅಚ್ಚ ಕಡೆ ನಮ್ಮ ಯಾರು ಭೂತಾಳಿ ಮಾಸ್ತರ ಹಾಡು ಹೇಳಿ ಹೇಳಿ ಬಿಟ್ಟಾರ ಹೇಳಪ್ಪ ಹೌದಿಲ್ಲ ಹೌದು ಅದಕ್ಕ ಗುರುವಿನ ನಾಮ ನುಡಿದ್ರಿಂದ ಬಂದಿರತಕ್ಕಂತ ಕಷ್ಟಗಳ ಬೈಲಾಗುತ್ತವ ಹೌದೌದು ನೇಮದಿಂದ ಅಲೆ ಹಿಡ್ಕೊಂಡ್ರೆ ಯಾನ ಆಗೋ ಮಾತಲ್ಲ ಅನ್ನೋ ಮಾತಲ್ಲ ಮಾತನ್ನ ಹೇಳಿ ಹ ಭಾಳ ಮಾತಾಡಿ ಬಾಳ ಹೇಳಿ ದೈವಿಕ ವ್ಯಾಸರಾಗೋದ ಬೇಡ ಬೇಡ ಈಗ ನಾಲ್ಕು ನೋಡಿ ಚಾಲ ಬುಲೆಟ್ ತಂದಾರ ಕರೆ ಬ್ಯಾಡ್ರಿ ಯಾಕೆ ಹೊಸ ಭಜನಾ ಶೈಲಿಯೊಳಗ ಆಧ್ಯಾತ್ಮಕದ ಚಾಲು ಬರ್ದಿನಿ ನಿನ್ನೆಲ್ಲ ಮನೆ ಒಂದು ನಾಲ್ಕ ದಿನದ ಹಿಂದೆ ಬರ್ದಿನಿ ಈಗ ಎರಡನೇ ಸ್ಟೇಜ್ ಹೌದೌದು ಏನ್ ಹಾಡುದು ಎರಡನೇ ಸ್ಟೇಜ್ ಅದ ಆಧ್ಯಾತ್ಮಕದ ಚಾಲ ಈ ದೇಹ ಅನ್ನೋದು ನಶ್ವರದ ಸುಳ್ಳಿನ ಸಂಸಾರ ಸುಳ್ಳಾಗಿ ಹೋಗ್ತದ ಇದ್ರೊಳಗ ಎಲ್ಲಾ ಲಿಂಗ ಮಹಾರಾಜರ ಕತಿ ಬರುತ್ತದ ಹೌದಿಲ್ಲ ಹೌದು ಸಾಕಷ್ಟು ಲಡ್ಡು ಮುತ್ಯಾನ ಕತಿ ಹೌದ್ರಿಪ್ಪ ಸಾಕಷ್ಟು ಮಂದಿ ಶರಣ ಸತ್ಪುರುಷರ ವಿಷಯ ಬರ್ತದ ಅನ್ನುವಂತ ಮಾತನ್ನ ಈ ಕತಿಯೊಳಗ ಹಾಡಿ ಹಾಡು ಅನ್ನುವಂತ ಮಾತನ್ನ ಹೇಳಿ ನಾಕ್ ನೋಡಿ ಭಜನಾ ಶೈಲಿ ಒಳಗ ಯಾಕಂದ್ರೆ ಯೂಟ್ಯೂಬ್ನಾಗ ಸರ್ಚ್ ಮಾಡ್ರ ರಾಯನ ಹಾಡು ಹಂಡಿ ನೋಡಿ ಹಾಡಿ ಹೆಂಗ್ರಿ ಕಟ್ನಿರ್ ವಶ ಯಾಕಂದ್ರೆ ಇದು ಹಾಡುದು ಒಂದನೇ ರಾತ್ರಿ ಅಲ್ಲ ನಮ್ಮದು ಈಗ ನಾಲ್ಕನೇ ರಾತ್ರಿ ಇನ್ನೂ ಮುಂದೆ ಹಾಡುದು ಹದಿನಾರು ರಾತ್ರಿ ಹಾಡಬೇಕಾಗಿದೆ ಸರ್ ಸೇರ ತೇರ ಹಂಗೆ ಜಗ್ಗ ಸಣ್ಣ ಮನ್ಯಾಗ ಏನೋ ಹೆಂಡ್ರ ಮರಿ ನೋಡಿಲ್ಲ ನಾವು ಇಲ್ಲ ಅದಕ್ಕಾಗಿ ನಾಲ್ಕು ಈ ಮಾತು ಮಾಡುವ್ರೆ ಮತ್ತೆ ನಾಲ್ಕು ನಿಮಿಷ ಮುಂದೆ ಹೋಗ್ತದ ಈಗ ನಾಲ್ಕು ನೀ ರಾಯಣ್ಣಂದ ಹಾ ಶಾಲ ಹಾಡಿ ಹಾಡಿ